ಹಲೋ ಹಾಯ್ ಫ್ರೆಂಡ್ಸ್, ನಾನಿವಾಗ ಸೀರೆಗೆ ಫಾಲ್ ಹಾಕ್ತಾ ಇದ್ದೀನಿ. ನಾವು ಸೀರೆನ ಮೊದಲು ನೋಡ್ಕೋಬೇಕು, ಸೀರೆ ಯಾವ ರೀತಿ ಯಾವ ಬಣ್ಣ ಇರುತ್ತೋ ಆ ಬಣ್ಣಕ್ಕೆ ಮ್ಯಾಚ್ ಆಗೋ ರೀತಿನೇ ನಾವು ಫಾಲ್ಸ್ ಅನ್ನ ತಗೊಂಬರ್ಬೇಕಾಗುತ್ತೆ. ನಾನು ಸೀರೆ ಬಂದ್ಬಿಟ್ಟು
ನೇವಿ ಬ್ಲೂ ಬಣ್ಣ ಇದೆ.
ಇದೆ, ಅದೇ ಬಣ್ಣಕ್ಕೆ ಮ್ಯಾಚ್ ಆಗೋ ರೀತಿನೇ ಫಾಲ್ ಅನ್ನ ತಗೊಂಡಿದ್ದೀನಿ. ಕೆಲವೊಂದ್ ಟೈಮ್ ಏನಾಗುತ್ತೆ, ಸೀರೆ ಒಂದ್ ಕಲರ್ ಇರುತ್ತೆ, ಬಾರ್ಡರ್ ಒಂದ್ ಕಲರ್ ಇರುತ್ತೆ. ಅವಾಗ ಬಾರ್ಡರ್ ಯಾವ ಕಲರ್ ಇರುತ್ತೋ ಆ ಕಲರ್ ನಾವು ಫಾಲ್ ಅನ್ನ ತಗೋಬೇಕಾಗುತ್ತೆ. ಇದು ನೋಡ್ತಾ ಇರ್ಬೋದು, ಸೀರೆ ಹಸಿರು ಕಲರ್ ಇದೆ, ಬಾರ್ಡರ್ ಬಂದ್ಬಿಟ್ಟು ಲೈಟ್ ಪಿಂಕ್ Colour fall ಅನ್ನ ತಗೋಬೇಕಾಗುತ್ತೆ.
Pink colour.
ಅವಾಗ ಈ ಕಲರ್ ನೋಡಿ ನೀವು ಹಸಿರು ಕಲರ್ ಇದೆ ಅಂತ ಅಂದ್ಬಿಟ್ಟು ಹಸಿರು ಕಲರ್ ಅನ್ನ ತಗೊಳೋ ಹಾಗಿಲ್ಲ, ಪಿಂಕ್ ಕಲರ್ ಅನ್ನೇ ತಗೊಂಡ್ರೆ ಕೆಳಗಡೆ ಬರೋದಕ್ಕೆ ಅದು ಚೆನ್ನಾಗಿ ಕಾಣುತ್ತೆ. ಇದು ನೆವಿ ಬ್ಲೂ ಬಣ್ಣ ಇದೆ, ನಾನು ಹಾಗಾಗಿ ನೆವಿ ಬ್ಲೂ ಬಣ್ಣನೇ ಆ ಸೀರೆ ಇರೋದ್ರಿಂದ ಬಾರ್ಡರ್ ಕೂಡ ನೆವಿ ಬ್ಲೂ ಬಣ್ಣನೇ ಇದೆ. ನಾನು ಹಾಗಾಗಿ ಅದೇ ಬಣ್ಣದ ಫಾಲ್ ಅನ್ನ ತಗೊಂಡಿದ್ದೀನಿ. ಇವಾಗ ಫಾಲ್ ಹಾಕೋದು ಹೇಗೆ ಅಂತ ನಾನು ನಿಮ್ಗೆ ತೋರ್ಸ್ಕೊಡ್ತೀನಿ.
ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಮೊದಲಿಗೆ ಸೀರೆ ಯಾವ ಕಲರ್ ಇರುತ್ತಲ್ವಾ ಬಾರ್ಡರು, ಅದೇ ಕಲರ್ ಮ್ಯಾಚಿಂಗ್ ದಾರವನ್ನ ತಗೋಬೇಕಾಗುತ್ತೆ. ನಾನು ಅದೇ ಕಲರ್ ದಾರವನ್ನ ತಗೊಂಡು ಅಲ್ಲೇ ಬಾಬಿನ್ ಕೇಸಿಗೆ ಹಾಕಿ ಹೊಲಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಫಾ ಫಾಲಿನ ಕೊನೆ ತುದಿ ಇರುತ್ತಲ್ಲ, ತುದಿನ ಸ್ವಲ್ಪ ಮಡ್ಚ್ಕೊಂತ ಇದ್ದೀನಿ. ಈ ರೀತಿ ಮಡ್ಚ್ಕೊಂಡು ಒಂದು ಹೊಲಿಗೆ ಹಾಕೊಳ್ಳಿ.
ಎಕ್ಸ್ಟ್ರಾ ಇರೋ ದಾರನ ಕಟ್ ಮಾಡಿ ತೆಗೆದ್ಬಿಡಿ.
ಇದೇ ರೀತಿ ಎರಡು ಕಡೆಗೂ ಕೂಡ ಮಾಡ್ಕೊಳ್ಳಿ. ಇರ್ಬೋದು, ಇಲ್ಲಿ ಫೋಲ್ಡಿಂಗ್ ಮಾಡಿದಾರಲ್ಲ ಎರಡು ಕಡೆಗೂ ಅದೇ ಭಾಗವನ್ನೇ ನೀವು ಕೂಡ ಫೋಲ್ಡಿಂಗ್ ಅನ್ನ ಮಾಡ್ಕೊಳ್ಳಿ ಸಣ್ಣದಾಗಿ. ಇವಾಗ ಎರಡು ಕಡೆಗೂ ಹೊಲ್ಕೊಂಡಾಗಿದೆ. ನಾವು ಸೀರೆನ ಸಿಗಿಸ್ಕೊಂತೀವಲ್ಲ ಮೊದ್ಲಿಗೆ ನೆರಿಗೆ ಹಾಕೊಳ್ಳೋ ಕಡೆಗೆ ಆ ಕಡೆಯಿಂದ ತಗೋಬೇಕು. ಅಲ್ಲಿಂದ ಒಂದು ಹತ್ತು ಇಂಚಷ್ಟು ಬಿಡಿ, ಇಲ್ಲಾಂದ್ರೆ ಒಂದ್ ಗೇಣಷ್ಟು ಬಿಟ್ರು ಕೂಡ ಆಗುತ್ತೆ. ಹತ್ತು ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡ್ತಾ ಇದ್ದೀನಿ, ನಿಮಗೆ ಗೊತ್ತಾಗ್ಲಿ ಅಂದ್ಬಿಟ್ಟು. ನೋಡಿ, ಹತ್ತು ಇಂಚಷ್ಟು ಬಿಟ್ಟಿದ್ದೀನಿ ಮೊದಲಿಗೆ ಸ್ವಲ್ಪ. ಇವಾಗ ಇಲ್ಲಿಗೆ ಇಟ್ಕೊಂಡು ಅದ್ರ ಮೇಲೆ ಫಾಲ್ ಇಟ್ಟು ಮೊದಲಿಗೆ ರಫ್ ಮಾಡಿ ಸೀರೆಯನ್ನ ಎಳಿಬೇಡಿ, ಹಾಗೆ ಹಗುರಕ್ಕೆ ಇಟ್ಕೊಂಡು ನಿಧಾನಕ್ಕೆ ಹೊಲ್ಕೊಂತ ಬನ್ನಿ. ಸೀರೆನೂ ಜಗ್ಬೇಡಿ, ಹಾಗೆ ಫಾಲನ್ನು ಕೂಡ ಜಗ್ಬೇಡಿ, ಹಗುರಕ್ಕೆ ಇಟ್ಕೊಂಡು ಹೊಲಿಬೇಕು. ಅವರು ಫಾಲ್ ಮೇಲೆ ಹೊಲಿಗೆ ಹಾಕಿರ್ತಾರಲ್ಲ, ಆ ಹೊಲಿಗೆ ಮೇಲೇನೆ ಬರ್ಲಿ ಹೊಲಿಗೆ.
ಸೀರೆಯನ್ನು ಅಡ್ಜಸ್ಟ್ ಮಾಡ್ಕೊತ ಫಾಲ್ ಮೇಲೆ ಇಟ್ಕೊಂಡು ಹೊಲ್ಕೊಂತ ಬನ್ನಿ.
ಯಾರಾದ್ರೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಕೇವಲ ಐದರಿಂದ ಹತ್ತು ನಿಮಿಷದೊಳಗಡೆ ನೀವು ಒಂದ್ ಸೀರೆಗೆ ಫಾಲನ್ನ ಹಾಕ್ಬಿಡ್ಬೋದು ಈ ರೀತಿ ಹಾಕಿದ್ರೆ. ಫ್ರೆಂಡ್, ಇವಾಗ ನಾನು ಇಲ್ಲಿ ಹೊಲ್ದಿದ್ದೀನಿ, ಹೊಲ್ದಿರೋದು ಕಾಣಿಸ್ತಾ ಇಲ್ಲ. ಇಲ್ಲಿದೆ ನನ್ನ ಹೊಲಿಗೆ, ಪಕ್ಕದಲ್ಲಿ ಬಾರ್ಡರ್ ಹತ್ರನೇ ಬರ್ಬೇಕು, ಈ ರೀತಿನೇ ಹೊಲಿಬೇಕು. ನೋಡಿ, ಇಲ್ಲಿ ನಾನು ಹೊಲಿಗೆ ಹಾಕಿರೋದು ಕೂಡ ಕಾಣಿಸ್ತಾ ಇಲ್ಲ. ಅವ್ರೇನು ಮೊದಲಿಗೆ ಫೋಲ್ಡಿಂಗ್ ಮಾಡಿದಾರಲ್ಲ, ಅದ್ರ ಮೇಲೇನೆ ನಾನು ಹೊಲಿಗೆ ಬಂದಿದೆ. ಇದೇ ರೀತಿ ಹೊಲಿರಿ. ಇದು ಸೀರೆಗೆ ಸ್ವಲ್ಪ ಕೆಳಗಡೆ ಜಿಗ್ಜಾಗ್ ತರ ಮಾಡಿದ್ದಾರೆ ನೋಡಿ. ಇದೇ ರೀತಿ ಅಂಚಿಗೆ ಹಾಕಿ ಹೊಲಿಗೆನ. ಇಲ್ಲಿ ನೋಡಿ, ಈ ಫಾಲ್ ಮೇಲೇನೆ ನನ್ನ ಹೊಲಿಗೆ ಬಿದ್ದಿದೆ. ಅವ್ರೇನು ಮಡ್ಚಿ ಈ ತರ ಮಡ್ಚಿರ್ತಾರಲ್ಲ, ಅದ್ರ ಮೇಲೇನೆ ನಾನು ಹೊಲಿಗೆ ಹಾಕಿದ್ದೀನಿ. ನೀವು ಇದೇ ರೀತಿ ಹೊಲಿಗೆನ ಹಾಕೊಳ್ಳಿ, ಅವಾಗ ಚೆನ್ನಾಗ್ ಕಾಣುತ್ತೆ ಸೀರೆ. ಒಂದೊಂದ್ಸಲ ಅವ್ರು ಹಾಕಿರೋ ಹೊಲಿಗೆ, ಫಾಲ್ ಮೇಲೆ ಹಾಕಿರೋ ಹೊಲಿಗೆ ಬಿಚ್ಕೊಂಡು ಹೋಗೋ ಹೋಗಿರುತ್ತೆ. ಅವಾಗ ನೀವು ಅದ್ರ ಮೇಲೆ ಹಾಕಿದ್ರೆ ಅದು ಬಿಚ್ಕೊಳಲ್ಲ, ದಾರ ಸಿಕ್ಕೊಳಲ್ಲ. ಒಂದೊಂದ್ ಟೈಮ್ ಉಟ್ಕೊಂಡಾಗ ಸೀರೆಗೆ ಕಾಲಿಗೆ ಅದು ಸಿಕ್ಕೊಳ್ತಾ ಇರುತ್ತೆ. ಸೀರೆನ ಜಗ್ಬೇಡಿ, ಸೀರೆನ ಜಗ್ಬೇಡಿ, ಫಾಲನ್ನು ಜಗ್ಬೇಡಿ. ಹಾಗೆ ಹಗುರಕ್ಕೆ ಲೂಸ್ ಆಗಿ ಇಟ್ಕೊಂಡು ಹೊಲಿರಿ. ಈ ರೀತಿ ಕೈ ಇಟ್ಕೊಂಡ್ರೆ ಸೀರೆ ನೋಡಿ, ಇದು ಸ್ವಲ್ಪ ಆ ಕಡೆ ಈ ಕಡೆ ಹಿಂಗ ಆಗ್ತಾ ಇದ್ರೆ ಬಟ್ಟೆ ಹಿಂಗೆಲ್ಲ ಆದ್ರೆ ಹಾಗೆ ಮಾಡ್ಬೇಡಿ. ಅದನ್ನ ಸೀದಾ ಹೀಗೆ ಇಟ್ಟು ನೋಡಿ, ಈ ರೀತಿ ಸರಿಯಾಗಿರ್ಬೇಕು, ಇದು ಸರಿಯಾಗಿರ್ಬೇಕು. ಈ ರೀತಿ ಕೈ ಇಟ್ಕೊಂಡು ಹೊಲಿರಿ, ಅವಾಗ ಸೀರೆ ಜಾರಲ್ಲ. ಕೆಲವೊಂದ್ಸಲ ಸೀರೆ ತುಂಬಾ, ಕೆಲವೊಂದ್ ಜೀರೆ ಸೀರೆಗಳು ತುಂಬಾ ಜಾರ್ತಾ ಇರುತ್ತಲ್ಲ, ಆವಾಗ ಈ ರೀತಿ ಮಾಡಿ ನೋಡಿ, ಸೀರೆ ಫಾಲು ಸರಿಯಾಗಿ ಕೂರುತ್ತೆ, ಎಲ್ಲೂ ಕೂಡ ಸುಕ್ ಬರೋದಿಲ್ಲ. ಕೊನೆಗೆ ರಫ್ ಮಾಡ್ತಾ ಇದ್ದೀನಿ ನಾನು. ಇವಾಗ ಕೆಳಗಡೆ ಭಾಗಕ್ಕೆ ಹೊಲಿಗೆ ಹಾಕಿ ರೆಡಿ ಆಗಿದೆ. ಇವಾಗ ನಾನು ಈ ಕಡೆ ಬ ಇಲ್ಲಿ ಕೆಳಗಡೆ ಹಾಕಿದ್ದೀನಿ. ಇವಾಗ ಇಲ್ಲಿ ಮೇಲೆ ಹೊಲಿಗೆ ಹಾಕ್ತೀನಿ. ಅದು ಯಾವ ರೀತಿ ಅಂತ ನಾನು ನಿಮಗೆ ತೋರ್ಸ್ಕೊಡ್ತೀನಿ. ಇವರು ಸೀರೆಗೆ ಹೊಲಿಗೆ ಬೇಡ, ಹೆಮ್ಮಿಂಗ್ ಬೇಕಂತ ಹೇಳಿದ್ದಾರೆ. ನಾನು ಹಾಗಾಗಿ ಹೊಲಿಗೆನ ಹಾಕಕ್ಕೆ ಅದು ಸೀರೆ ಜಾರುತ್ತೆ ಅಂದ್ಬಿಟ್ಟು ದೊಡ್ಡ ದೊಡ್ಡ ಹೊಲಿಗೆಗೆ ಇಟ್ಕೊಂತ ಇದ್ದೀನಿ. ಇಟ್ಕೊಂಡ್ಬಿಟ್ಟು
ಇಲ್ಲಿ ನೀಡ್ಲನ್ನ ಎತ್ಬಿಡಿ, ನೀಡ್ಲನ್ನ ಈ ರೀತಿ ಕೂರಿಸಿ ಪಾಯಿಂಟಿಗೆ, ಆಮೇಲೆ ಬಟ್ಟೆನ ಟರ್ನ್ ಮಾಡ್ಕೊಳ್ಳಿ, ಅವಾಗ ಪಾಯಿಂಟ್ ಸರಿಯಾಗಿ ಕೂರುತ್ತೆ.
ದೊಡ್ಡ ಹೊಲಿಗೆಗೆ ಇಟ್ಕೊಂಡ್ಬಿಟ್ಟು ಹೀಗೆ ಒಂದ್ ಸ್ವಲ್ಪ ಈ ಕಡೆ ಹಾಕ, ಮಿಷನ್ ಅಲ್ಲೇ ಹೊಲಿಗೆ ಹಾಕೊಡಿ ಅಂತ ಅವರು ಕೇಳಿದ್ರೆ ನಾವು ಈ ಭಾಗಕ್ಕೆ ಹೊಲಿಗೆಯನ್ನ ಹಾಕ್ಬೇಕಾಗತ್ತೆ. ಆದ್ರೆ ಅವರು ಹೆಮ್ಮಿಂಗ್ ಕೇಳಿರೋದ್ರಿಂದ ನಾನು ಇಲ್ಲಿ ಹಾಕಿ ಇದನ್ನ ಆಮೇಲೆ ಬಿಚ್ತೀನಿ.
ಸ್ವಲ್ಪ ಹೊಲಿಗೆನ ದೊಡ್ಡದಾಗಿ ಇಟ್ಕೊಳ್ಳಿ, ಸಣ್ಣದಾಗಿ ಇಟ್ಕೋಬೇಡಿ, ಬಿಚ್ಚಕ್ಕೆ ಆಗಲ್ಲ ಬೇಗ ಬೇಗ.
ಹೊಲಿಗೆನ ದೊಡ್ಡದಾಗಿ ಇಟ್ಕೊಂಡ್ರೆ ಬೇಗ ಕೂಡ ಬಿಚ್ಚಬೋದು, ಆಮೇಲೆ ತೂತು ಕೂಡ ಜಾಸ್ತಿ ಆಗೋದಿಲ್ಲ. ಸೀರೆ ಮೇಲೆ ನೀಡ್ಲು ತೂತು ತೂತು ಥರ ಆಗುತ್ತಲ್ಲ, ಆ ಥರ ಆಗೋದಿಲ್ಲ. ಹಾಗಾಗಿ ದೊಡ್ಡದಾಗಿ ಹೊಲಿಗೆನ ಇಟ್ಕೊಳ್ಳಿ.
ಸೀರೆನ ಎಲ್ಲಿ ಕೂಡ ಜಗ್ಬೇಡಿ, ಜಗ್ಗಿದ್ರೆ ಫಾಲು ಮತ್ತೆ ಸೀರೆ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ. ನಿಧಾನಾಗಿ ಅಡ್ಜಸ್ಟ್ ಮಾಡ್ಕೊಂತ ಈಗ ಬಟ್ಟೆನ ಸರಿ ಮಾಡ್ಕೊಂಡು ನಿಧಾನಕ್ಕೆ ಹೊಲ್ಕೊಳ್ಳಿ. ಸ್ವಲ್ಪ ಮೊದಲಿಗೆ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನಾವು ಜಗ್ಗಿದ್ರೆ ಸೀರೆ ಒಂದ್ ಕಡೆಗೆ ಆಗ್ಬಿಡುತ್ತೆ, ಆಮೇಲೆ ಮಧ್ಯ ಮಧ್ಯದಲ್ಲಿ ಸುಕ್ ಬಂದಂಗೆ ಆಗುತ್ತೆ. ಸೀರೆನು ಜಗ್ಬೇಡಿ, ಫಾಲನ್ನು ಜಗ್ಬೇಡಿ, ಲೂಸ್ ಆಗಿ ಬಿಟ್ಕೊಂಡು ಫಾಲ್ ಹಾಕೊಂತ ಹಚ್ಕೊಂತ ಹೋಗಿ.
ಬಟ್ಟೆಯನ್ನ ಅಡ್ಜಸ್ಟ್ ಮಾಡ್ಕೊಂತ ಸರಿ ಮಾಡ್ಕೊಂತ ಹೊಲ್ಕೊಂತ ಹೋಗಿ.
ಇವಾಗ ಇದು ಪೂರ್ತಿ ಹಚ್ಚಿ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ಫಾಲ್ ಹಾಕಿ ರೆಡಿ ಮಾಡಿದ್ದೀನಿ. ನಾನು ಇವಾಗ ಹೆಮ್ಮಿಂಗನ್ನ ಮಾಡ್ತಾ ಇದ್ದೀನಿ. ಹೆಮ್ಮಿಂಗಿಗೆ ಈ ರೀತಿ ಸೂಜಿಗೆ ದಾರವನ್ನು ಪೋಣಿಸ್ಕೊಂಡು ಈ ರೀತಿ ಹ್ಮ್ ಹೊಲ್ಕೊಂತ ಹೋಗ್ಬೇಕು. ಸ್ವಲ್ಪ ಸ್ವಲ್ಪನೇ ಹೊಲ್ಕೋಬೇಕು. ಹೊಲ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪ ಗಂಟನ್ನ ಹಾಕೊಳ್ಳಿ. ಒಂದು ಒಂದ್ ಎರಡ್ ಮೂರ್ ನಾಟ್ ಹಾಕೋಷ್ಟೊತ್ತಿಗೆ ಒಂದ್ ಗಂಟನ್ನ ಹಾಕೊಳ್ಳಿ. ನಾನು ಎರಡೆಳೆ ಮೇಲೆ ದಾರನ ತಗೊಂಡಿದ್ದೀನಿ. ಸ್ವಲ್ಪನೇ ನೋಡ್ತಾ ಇರ್ಬೋದು, ಹೀಗೆ ಸ್ವಲ್ಪನೇ ತಕ್ಕೋಬೇಕು. ಬಟ್ಟೆನ ತುಂಬಾ ಹಿಡಿಬೇಡಿ, ತುಂಬಾ ಹಿಡಿದ್ರೆ ಆ ಕಡೆ ಮುಂದ್ಗಡೆಯಿಂದ ನೋಡಿದಾಗ ಅದು ಚೆನ್ನಾಗಿ ಕಾಣೋದಿಲ್ಲ. ಈ ರೀತಿ ಹೊಲ್ಕೋಬೇಕು ನೀವು. ಈ ರೀತಿ ಹೊಲಿಗೆನ ಹಾಕೊಂತ ಬನ್ನಿ. ನೀವು ಈ ರೀತಿ ಒಂದ್ ಹೊಲಿಗೆ ಹಾಕೊಂಡ್ರಿ ಅಂದ್ರೆ ನಿಮಗೆ ಫಾಲ್ ಹಚ್ಬೇಕಾದ್ರೆ ಸೀರೆ ಜಾರಲ್ಲ. ಕೈಯಲ್ಲಿ ಹಿಡ್ಕೊಂಡು ಕೂಡ ನೀವು ಫಾಲನ್ನ ಹಾಕೊಂಡ್ಬಿಡ್ಬೋದು. ಒಂದ್ ಎರಡ್ ಮೂರ್ ಹಾಕಿ ಒಂದ್ ಎರಡ್ ಮೂರ್ ನಾಟ್ ಹಾಕೊಂಡು ಚಿಕ್ಕದಾಗಿ ಸೂಜಿ ಒಳಗಡೆ ಒಂದ್ ಸ್ವಲ್ಪನೇ ಬಟ್ಟೆ ಸಿಕ್ಕೊಳ್ಳೋ ಹಾಗೆ ಹಾಕೊಂಡು ದಾಟಿಸ್ಕೊಳ್ಳಿ. ಒಂದ್ ಎರಡ್ ಮೂರ್ ನಾಟನ್ನ ಹಾಕೊಂಡು ಈ ರೀತಿ ದಾಟಿಸ್ಕೊಳ್ಳಿ. ಪ್ರತಿ ಸಲ ಗಂಟು ಹಾಕೊಂತ ಹಾಕೊಂಡು ಒಂದ್ ಗಂಟನ್ನ ಹಾಕೊಳ್ಳಿ. ಈ ರೀತಿ ಗಂಟನ್ನ ಹಾಕೊಳ್ಳಿ. ಒಂದು ಮೂರ್ನಾಲ್ಕು ನಾಟನ್ನ ಹಾಕಿದ ತಕ್ಷಣ ಒಂದ್ ಗಂಟನ್ನ ಹಾಕೊಂತ ಇದೇ ರೀತಿ ಸೀರೆ ಪೂರ್ತಿ ಫಾಲ್ ಎಲ್ಲಿವರೆಗೂ ಇರುತ್ತಲ್ಲ ನೀವು ಅಲ್ಲಿವರೆಗೂ ಇದೇ ರೀತಿ ಹೊಲ್ಕೋಬೇಕು. ನೋಡಿ, ಇಲ್ಲಿ ನಾಟ್ ಹಾಕೋದು ಇಷ್ಟೇ, ಸ್ವಲ್ಪನೇ ಬಟ್ಟೆ ತಗೋಬೇಕು.
ಈ ರೀತಿ ಇರುತ್ತಲ್ಲ, ಸ್ವಲ್ಪನೇ ಒಂದೊಂದೇ ದಾಟ್ಸಕ್ ಹೋದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಸ್ವಲ್ಪನೇ ಈ ರೀತಿ ಹಾಕೊಂಡು ಒಂದು ಸಲಿಗೆ ಒಂದ್ ನಾಲ್ಕೈದು ನಾಟನ್ನ ಹಾಕಿ ದಾರವನ್ನ ಹಿಂಗೆ ಎಳೆದ್ಬಿಡಿ. ಎಳೆದಾದ್ಮೇಲೆ ಒಂದು ಗಂಟನ್ನ ಹಾಕೊಳ್ಳಿ. ಹೀಗೆ ನಾವು ಬಟನ್ ಹಚ್ಬೇಕಾದ್ರೆ ಗಂಟು ಹಾಕ್ತವಲ್ಲ, ಆ ರೀತಿ ಬೇಕಾದ್ರೆ ಇನ್ನೊಂದು ಗಂಟನ್ನ ಹಾಕಿ ತೋರಿಸ್ತೀನಿ ನಾನು ನಿಮ್ಗೆ. ಈ ರೀತಿ ಗಂಟನ್ನ ಹಾಕೊಳ್ಳಿ. ಈ ರೀತಿ ನೋಡಿ, ಈ ರೀತಿ ಗಂಟನ್ನ ಹಾಕೊಳ್ಳಿ, ಗಂಟು ಚೆನ್ನಾಗಿ ಕೂರುತ್ತೆ. ಗಂಟು ಹಾಕೋದು ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ಈ ರೀತಿ ಇರುತ್ತಲ್ಲ, ಇದೆಯಲ್ಲ, ಈ ರೀತಿ ಒತ್ತ ತಗೊಂಬನ್ನಿ. ಸೂಜಿನ ಇದ್ರೊಳಗಡೆ ಹಾಕಿ ಹೀಗೆ ಎಳ್ಕೊಳ್ಳಿ. ಇಲ್ಲಿ ಒಂದು ಗಂಟು ಆಯ್ತು. ಇದೇ ರೀತಿ ಒಂದ್ ನಾಲ್ಕು ನಾಟನ್ನ ಮತ್ತೆ ಕಂಟಿನ್ಯೂ ಮಾಡಿ. ಆಮೇಲೆ ಮತ್ತೆ ಗಂಟು ಹಾಕೊಳ್ಳಿ ಒಂದು.
ಸೀರೆ ಮತ್ತು ಫಾಲನ್ನು ಒಟ್ಟಿಗೆ ಈ ರೀತಿ ಹಿಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹೊಲ್ಕೊಂತ ಬನ್ನಿ. ದೊಡ್ಡದಾಗಿ ಹೊಲಿಗೆಯನ್ನ ಸೂಜಿ ಒಳಗೆ ಬಟ್ಟೆಯನ್ನ ದಾಟಿಸ್ಬೇಡಿ.
ರಿಂದ ಹದಿನೈದು ನಿಮಿಷದೊಳಗಡೆ ನಿಮ್ಮ ಸೀರೆಗೆ ನೀವು ಸೀರೆ ಫಾಲನ್ನ ಹಾಕೋಬಹುದು. ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲನ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲನ್ನ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಸೀರೆಗೆ ಫಾಲ್ ಹಾಕೋದು ಹೇಗೆ ಅಂತ ತೋರ್ಸ್ಕೊಟ್ಟಿದ್ದೀನಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸೀರೆಗೆ ನೀವೇ ಫಾಲನ್ನು ಹಾಕೋಬಹುದು. ಈ ರೀತಿ ಹೇಗೆ ಹಾಕೋದು ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿ ನೀವು ಕೂಡ ನಿಮ್ಮ ಸೀರೆಗೆ ಫಾಲ್ ಹಾಕ್ಕೊಡಿ. ಸೀರೆಗೆ ಪೂರ್ತಿ ಹೆಮ್ಮಿಂಗ್ ಮಾಡಾದ್ಮೇಲೆ ಈ ಹೊಲಿಗೆಯನ್ನ ದೊಡ್ಡದಾಗಿ ನಾವು ಹಾಕೊಂಡಿದ್ವಲ್ಲ, ಅದನ್ನ ಈ ರೀತಿ ಬಿಚ್ಕೊಂಡ್ಬಿಡಿ. ನಿಮ್ಗೆ ಈ ಹೊಲಿಗೆ ಹಾಕೋದು ಏನಕ್ಕೆ ಅಂದ್ರೆ, ಸೀರೆ ಹೊಲಿಗೆ ಹಾಕ್ಬೇಕಾದ್ರೆ ಕೈಯಿಂದ ಜಾರಬಾರ್ದು, ಪದೇ ಪದೇ ಜಾರುತ್ತೆ ಅಂದ್ಬಿಟ್ಟು ನಾನು ದೊಡ್ಡದಾಗಿ ಹೊಲಿಗೆನ ಹಾಕೊಂಡಿದ್ದೆ. ನೋಡ್ತಾ ಇರ್ಬೋದು, ದೊಡ್ಡದಾಗಿ ಹಾಕೊಂಡ್ರೆ ಹಿಂಗ್ ಕೈಯಲ್ಲೇ ಬಿಚ್ಕೊಂತ ಹೋಗ್ಬಿಡ್ಬೋದು ಪೂರ್ತಿ ಸೀರೆಗೆ. ನೀವು ಕೂಡ ನಿಮ್ ಸೀರೆಗೆ ಈ ರೀತಿ ಫಾಲನ್ನ ಹಾಕೊಂಡ್ ನೋಡಿ, ಎಷ್ಟು ಚೆನ್ನಾಗ್ ಅನ್ಸುತ್ತೆ. ಹೊರಗಡೆ ಹೊಲಿಯಕ್ಕೆ ಕೊಟ್ಟಾಗ ನಮ್ಗೆ ಅಷ್ಟು ಖುಷಿ ಇರಲ್ಲ, ನಾವೇ ನಮ್ ಸೀರೆಗೆ ಫಾಲ್ ಹಾಕೊಂಡು ಉಟ್ಕೊಂಡಾಗ ಆಗೋ ಖುಷಿನೇ ಬೇರೆ.
ಮನೇಲೇ ಮಿಷನ್ ಇತ್ತು ಅಂದ್ರೆ ಒಂದ್ಸಲ ನಿಮ್ಮ ಸೀರೆಗೆ ನೀವೇ ಫಾಲ್ ಹಾಕೊಂಡು ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ನಾನು ನಿಮ್ಗೆ ಸೀರೆಗೆ ಫಾಲ್ ಹಾಕೋದು ಹೇಗೆ ಅಂತ ತೋರ್ಸ್ಕೊಟ್ಟಿದ್ದೀನಿ. ಹಾಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲನ್ನು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲನ್ನು ನೋಡಿ ಫ್ರೆಂಡ್ಸ್. ನಿಮ್ಮ ಸೀರೆಗೆ ನೀವೇ ಫಾಲನ್ನು ಹಾಕೊಂಡು ನೋಡಿ, ಅವಾಗ ಆಗೋ ಖುಷಿನೇ ಬೇರೆ. ನಾನು ಫಾಲ್ ಹಾಕಿದ್ದೀನಿ, ಫಾಲ್ ಎಲ್ಲ ಹಾಕಿದ್ದೀನಿ ಅಂತ ನಿಮಗೆ ಕಾಣಿಸ್ತಾ ಇಲ್ಲ ಅನ್ಕೊಂತೀನಿ. ನೋಡಿ ಫ್ರೆಂಡ್ಸ್, ಹಾಕಿದ್ದೀನಿ, ಪೂರ್ತಿ ಫಾಲು ರೆಡಿ ಮಾಡಾಗಿದೆ.
ಒಳಭಾಗ ಇದು ಇದು ಸೀರೆಯ ಮೇಲ್ಭಾಗ. ಇಲ್ಲಿ ಹೆಮ್ಮಿಂಗ್ ಮಾಡಿದ್ದೀನಿ ನಾನು, ಚಿಕ್ಕದಾಗಿ ಹೆಮ್ಮಿಂಗ್ ಮಾಡಿದ್ದೀನಿ. ಹೆಮ್ಮಿಂಗ್ ಮಾಡೋದು ಹೇಗೆ ಅಂತ ಕೂಡ ನಾನು ನಿಮಗೆ ಇದು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೀವು ನಿಮ್ಮ ಸೀರೆಗೆ ಈ ರೀತಿ ಫಾಲನ್ನ ಹಾಕೊಳ್ಳಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.